ಬೋಲೋ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಜೈ. ಬೋಲೋ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ. ಮಾಧ್ಯಮ ಮಿತ್ರರೇ, ಬಹುಜನ ಸಂಘಟನೆಯ ಒಕ್ಕೂಟ,
ದಿನಕ್ಕೊಬ್ಬೊಬ್ರು ಕೇಳ್ತಾರೆ.
ನಾವೊಬ್ಬ ಅಲ್ಪಸಂಖ್ಯಾತರ ಲೀಡ್ರು. ಈ ಈ ಸಂಘಟನೆಗೆ ನಾವು ಬೆಂಬಲ ಕೊಡಬೇಕು ಅಂತ, ಮತ್ತು ಇ ಒಗೆ ಸಸ್ಪೆಂಡ್ ಮಾಡಬೇಕು. ಏಕೆಂದರೆ ತುಂಬ ಅನ್ಯಾಯಗಳು ನಡೀತಾ ಇದ್ದಾವೆ. ಎಲ್ಲಿ ಆಗಲಿ, ಪಂಚಾಯತಲ್ಲಿ ಏನೇನು ಕೆಲಸಗಳಾಗಲಿ, ಬಡಬಗ್ಗರ್ದು ಮತ್ತು ಎಸ್ ಟಿ ಎಸ್ ಟಿ ಅವ್ರದ್ದು ಎಲ್ಲ ತಿನ್ಕೊಂಡು ಒಳ್ಳೆ ಗಣಿ ಥರ ಹೋಗಿ ಗಣಿಯಲ್ಲಿ ಕೂತ್ಕೊಂಡಂಗೆ ಇದ್ದಾರೆ. ಯಾರು ಏನು ಮಾಡ್ಕೊಳಕ್ಕಾಗಲ್ಲ ಅಂತ ಹೇಳಿದ್ವಿ. ಆಮೇಲೆ ನಾವು ತಿಳ್ಕೊಬಿಟ್ರೆ ನಿಮ್ಗೆ ಎತ್ತಿ ಎಲ್ಲನ್ನ ದೂರ ಎಲ್ಲ ಹಾಕ್ಬೇಕನ್ನೋದು ಗೊತ್ತು. ಅದೇನಿರೋದನ್ನು ನೀವು ಟ್ರಾನ್ಸ್ಫರ್ ಮಾಡಿಕೊಂಡು ಹೊಂಟೋಗ್ಬಿಡಿ. ಇಲ್ಲ ಅಂದರೆ ಏನಿರೋದು ಬಂದು ಲೆಕ್ಕ ಕೊಟ್ಟು ಕರೆಕ್ಟಾಗಿ ಇದು ಮಾಡಿ. ನಾವು ಇವತ್ತಿಗೆ ಎಂಟು ದಿವಸ ಆಯಿತು. ಇನ್ನು ಮೇಲೆ ಎಚ್ಚೆತ್ಕೊಂಡ್ರೆ ನಾನು ನಾನು ಹೇಳ್ತಾ ಇದ್ದೀನಿ, ಇವ್ರಿಗೋಸ್ಕರ ಪ್ರಾಣ ಕೊಡೋಕ್ಕೂ ಸಿದ್ಧ ಇರ್ತೀನಿ. ಸತ್ಯಾಗ್ರಹ ನಾನು ಮಾಡ್ತೀನಿ. ಒಂದೊಂದು ದಿವಸ ಅಲ್ಲ, ಎಂಟು ದಿವಸ ಸತ್ಯಾಗ್ರಹ ನಾನು ಮಾಡ್ಕೊಂಡು ಕೂತ್ಕೊಂತೀನಿ ಇವ್ರಿಗೋಸ್ಕರ. ಎಂಟು ದಿನ ಇವ್ರಿಗೋಸ್ಕರ ಪ್ರಾಣ ಕೊಡೋಕ್ಕೆ ನಾನು ಸಿದ್ಧನಾಗಿದ್ದಿರ್ತಿ ಇರ್ತೀನಿ. ಅದಕ್ಕೆಲ್ಲ ಹೊಣೆ ನೀವಾಗ್ತೀರಿ. ಎಲ್ಲಾರ್ಗೂ ಜೈ ಭೀಮ್.